ಹೇಳಿದ ರೀತಿಯಲ್ಲಿ ಎಷ್ಟು ಬೇಕೋ ಅಷ್ಟು ಅಕ್ವಿಸಿಷನ್ ಆಗೋಗ್ಬಿಟ್ಟವೆ ಹಿಂದೆ, ಎಷ್ಟು ಬೇಕೋ ಅಷ್ಟು ಅಕ್ವಿಸಿಷನ್ ಆಗೋಗ್ಬಿಟ್ಟಿದ್ದಾವೆ. ಇವತ್ತು ಸೂರ್ಯನಗರ ಮೊದಲನೇ ಹಂತ ನಮ್ಮ ಆನೇಕಲ್ಲಲ್ಲಿದೆ, ಸೂರ್ಯನಗರ ಎರಡನೇ ಹಂತ ಆನೇಕಲ್ಲಲ್ಲಿದೆ, ಸೂರ್ಯನಗರ ಮೂರನೇ ಹಂತ ಆನೇಕಲ್ಲಲ್ಲಿದೆ, ಮತ್ತೆ ಮೊನ್ನೆ ಮೊನ್ನೆ ಸೂರ್ಯನಗರ ನಾಲ್ಕನೇ ಹಂತ ಇವತ್ತು ಇಂಗ್ಲವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನಾಲ್ಕನೇ ಹಂತನೂ ಕೂಡ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಕೂಡ ಹಿಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ಲು ತಾಲೂಕಿಗೆ ಸೇರಿರ್ತಕ್ಕಂಥ ಪ್ರದೇಶ. ಅದೇ ರೀತಿಯಾಗಿ ಕೈಗಾರಿಕಾ ಪ್ರದೇಶ ನಮ್ಮ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶ, ಅದೇ ರೀತಿ ಹೆಬ್ಬಗೋಡಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ, ಜಿಗಣಿ ಕೈಗಾರಿಕಾ ಪ್ರದೇಶ, ಅದೇ ರೀತಿಯಾಗಿ ನಮ್ಮ ವೀರಸಂದ್ರ ಕೈಗಾರಿಕಾ ಪ್ರದೇಶ, ಇಷ್ಟೆಲ್ಲ ಕೂಡ ಕೈಗಾರಿಕಾ ಪ್ರದೇಶಗಳು ಕೂಡ ನಮ್ಮ ಆನೇಕಲ್ ಭಾಗದಲ್ಲೇ ಇರ್ತಕ್ಕಂಥದ್ದು. ಇಷ್ಟೆಲ್ಲಾನು ಕೂಡ ಕೆ ಕೆ ಡಿ ಬಿ ಮತ್ತೆ ಕೆ ಎಚ್ ಬಿ ಇಷ್ಟೆಲ್ಲ ಕೂಡ ನಮ್ಮ ಭಾಗದಲ್ಲಿ ಇದ್ರೂ ಕೂಡ ಇವತ್ತು ಯಾವ ಉದ್ದೇಶ ಇಟ್ಕೊಂಡು ನಮ್ಮ ಈ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಆಗ್ತಾ ಇದೆ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ವಿಷಯ ನನಗೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ಎಲ್ಲೂ ಕೂಡ ನನಗೆ ಮಾಹಿತಿ ಇಲ್ಲ. ನಾನು ಒಂದ್ಸಾರಿ ಕೇಳಿದಾಗ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಹಿಂದಿನ ಸರ್ಕಾರ ಇದ್ದಾಗ ಇವೆಲ್ಲಾನು ಕೂಡ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ, ಅದನ್ನ ನಾವು ಇವತ್ತು ನೋಟಿಫಿಕೇಶನ್ ಮಾಡ್ತಾ ಇದೀವಿ ಅಂತ ಆ ಸಂದರ್ಭದಲ್ಲಿ ಹೇಳಿದ್ರು. ನಾನು ಹೇಳಿದೆ, ಆಯ್ತಪ್ಪ, ಆಗಿನ ಸರ್ಕಾರ ಇವತ್ತು ಮಾಡ್ದು ನೋಟಿಫಿಕೇಶನ್ ಮಾಡ್ಲಿಕ್ಕೆ ನೀವು ಇವತ್ತು ಹೊರಟಿದ್ದೀರಾ, ನಾವು ಒಬ್ಬ ಶಾಸಕರಾಗಿ ಆ ಕ್ಷೇತ್ರದಲ್ಲಿ ಇದ್ದೀವಿ, ನಮ್ಮ ಗಮನಕ್ಕೆ ಹಿಂಗೆಲ್ಲ ನಡೀತಾ ಇದೆ, ಹಿಂಗ್ ಹಿಂಗ್ ಮಾಡ್ತಾ ಇದೀವಿ ಅಂತ ನಮ್ ಗಮನಕ್ಕೆ ತರಬೇಕಾಗಿತ್ತು, ನೀವು ಯಾಕೆ ತಂದಿಲ್ಲ ಅಂತ ಕೇಳಿದ್ವಿ. ಅದಾದ್ಮೇಲೆ ನೀವು ಸ್ವಲ್ಪ ಮಂತ್ರಿಗಳ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ರು. ನಾವು ನಮ್ಮ ಎಲ್ಲಾ ಮುಖಂಡರುಗಳು ಒಂದಷ್ಟು ಜನ ಮೊನ್ನೆ ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರ ಹತ್ರ ಹೋಗಿ ಅವತ್ತು ಮನವಿಯನ್ನು ಕೂಡ ಮಾಡಿದ್ವಿ. ಅವ್ರಿಗೆ ನನ್ನ ಲೆಟರ್ ಅಲ್ಲಿ ಈ ತರ ಈ ಏನೇನು ಅಕ್ವಿಸಿಷನ್ ಪ್ರೋಸೆಸ್ ಇದೆ ಇದೆಲ್ಲ ಕೂಡ ಸ್ಥಗಿತ ಆಗ್ಬೇಕು, ಇವಾಗಲೇ ನಿಲ್ಲಿಸ್ಬೇಕು, ನಮ್ಮ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಕ್ವಿಸಿಷನ್ ಆಗ್ಬಾರ್ದು ಅಂತೇಳಿ ನಾನು ನಮ್ಮ ವಿಧಾನ ಪರಿಷತ್ ಸದಸ್ಯರು ನಾವು ಎಲ್ಲರೂ ಕೂಡ ನಮ್ಮ ಮುಖಂಡರೆಲ್ಲರೂ ಕೂಡ ಹೋಗಿ ಮನವಿಯನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇವತ್ತೇನು ಅಕ್ವಿಸಿಷನ್ ಇವತ್ತು ನೋಟಿಫಿಕೇಶನ್ ಆಗಿದೆ ಆ ಭಾಗದಲ್ಲಿ ಎಲ್ಲ ಸರ್ವೆ ಮಾಡ್ತೀವಿ, ಸರ್ವೆ ಮಾಡಿ ಆಮೇಲೆ ಅಲ್ಲಿ ಬಂಜರು ಭೂಮಿ ಇದ್ರೆ ಮಾತ್ರ ನಾವು ಅದನ್ನ ತಗೊಳ್ತೀವಿ, ಇಲ್ಲ ಅಂತ ಹೇಳಿದ್ರೆ ರೈತರ ಭೂಮಿ ಇದ್ರೆ ಇವಾಗ ಏನು ನಮ್ಮ ರೈತರು ಭೂಮಿಗಳು ಏನೇನಿದಾವೆ ಅವೆಲ್ಲಾನು ಕೂಡ ನಾವು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ ಅಂತ ನಮ್ಗೆ ಹೇಳಿದ್ರು. ಕೃಷಿ ಚಟುವಟಿಕೆ ಮಾಡ್ತಾ ಇರ್ತಕ್ಕಂಥದ್ದು, ಗ್ರೀನ್ ಹೌಸ್ ಇಂಥದ್ದೆಲ್ಲ ಏನಿದೆ ಅದನ್ನೆಲ್ಲ ನಾವು ಮಾಡೋದಿಲ್ಲ ಅಂತೇಳಿ ನಮಗೆ ಭರವಸೆ ಕೊಟ್ಟರು. ಆದ್ರೆ ಇನ್ನೂ ಮತ್ತೆ ಅದಕ್ಕೆ ಅಡಿಷನ್ ಆಗ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ರೈತರು ಇದ್ರೆ ನಾವೆಲ್ಲರೂ ಕೂಡ ಇರ್ಲಿಕ್ಕೆ ಸಾಧ್ಯ. ನಾನಿಲ್ಲಿ ಪಕ್ಷವನ್ನ ಬಿಟ್ಟು ನಾನು ಒಬ್ಬ ರೈತನ ಮಗನಾಗಿ ಮಾತಾಡ್ತಾ ಇದ್ದೀನಿ, ರೈತನ ಮಗನಾಗಿ ಮಾತಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನಮ್ಮ ಸ್ಪೆಷಲ್ ಡಿ ಸಿ ರಘುನಂದನ್ ಅವರು ಇಲ್ಲಿ ಬಂದಿದ್ದಾರೆ. ಸ್ಪೆಷಲ್ ಡಿ ಸಿ ಅಂತ ಹೇಳಿದ್ರೆ ನಮ್ಮ ಕೆ ಡಿ ಬಿ ನಲ್ಲಿ special D C land acquisition ಅಲ್ಲಿ ಅವ್ರು ಇದ್ದಾರೆ.
ನಾನು ಕೂಡ ಇವತ್ತು ಫೋನ್ ಮಾಡಿ ಹೇಳಿದಾಗ, ಇಲ್ಲ ಸರ್ ನಾನು ಕಳ್ಸ್ಕೊಡ್ತೀವಿ, ಸ್ಪೆಷಲ್ ಡಿ ಸಿನ ಮನವಿಯನ್ನ ತಗೊಳುತ್ತೆ ಅಂತ ಹೇಳಿದ್ರು. ಆಯ್ತು ಕಳ್ಸ್ಕೊಡ್ರಿ ಅಂತ ಹೇಳಿದ್ರು, ಬಂದಿದ್ದಾರೆ. ನಾನು ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಗ್ರಾಮಗಳು ಕೂಡ ಇವತ್ತು ಕೈಗಾರಿಕಾ ಪ್ರದೇಶ ಮಾಡುವಂತ ಗ್ರಾಮಗಳು ಅಲ್ವೇ ಅಲ್ಲ. ಆ ಗ್ರಾಮಗಳು ಕೈಗಾರಿಕಾ ಕೈಗಾರಿಕೆಗೆ ನೀವು ಏನು ಅಕ್ವಿಸಿಷನ್ ಮಾಡ್ಕೊಂಡು ಅಲ್ಲಿ ಕೈಗಾರಿಕಾ ಪ್ರದೇಶ ಮಾಡುವಂತ ಗ್ರಾಮಗಳಲ್ಲ. ಅವೆಲ್ಲರೂ ಕೂಡ ಒಟ್ಟಾರೆಯಾಗಿ ಕೃಷಿಯನ್ನ ಕೃಷಿಯನ್ನ ಅವಲಂಬಿಸಿರ್ತಕ್ಕಂಥ ರೈತರು ಕೃಷಿ ಮಾಡುವಂತ ಭೂಮಿಗಳು. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಕೃಷಿ ಏತರ ಜಮೀನುಗಳನ್ನ ತಾವು ಅಕ್ವೈರ್ ಮಾಡ್ಕೋಬೇಕು. ಬರಡು ಭೂಮಿ ಇದ್ರೆ ಮಾಡ್ಕೋಬೇಕು, ಬಂಜರು ಭೂಮಿ ಇದ್ರೆ ಮಾಡ್ಕೋಬೇಕು. ಅದಕ್ಕೆ ಯಾವುದೇ ರೀತಿಯಾದಂತ ನಮ್ಮ ಒಂದು ತಕರಾರು ಕೂಡ ಇಲ್ಲ. ಯಾಕಂದ್ರೆ ಆ ಪ್ರದೇಶ ಕೈಗಾರಿಕಾ ಪ್ರದೇಶ ಬಂದ್ರೆ ಅಟ್ಲೀಸ್ಟ್ ನಮ್ಮ ಜನಗಳಿಗೊಂದು ಕೆಲಸ ಸಿಗ್ತದೆ, ಮತ್ತೆ ನಮ್ಮ ಒಂದು ಭಾಗದಲ್ಲಿ ಅಭಿವೃದ್ಧಿ ಕೂಡ ಆಗ್ತದೆ. ಅದಕ್ಕೆ ನಾವು ಯಾವುದೇ ರೀತಿ ತಕರಾರಿಲ್ಲ. ಇದು ಬಂದು ಈ ಎಲ್ಲಾ ಗ್ರಾಮಗಳು ಕೂಡ ಇವತ್ತು ಕೃಷಿ ಚಟುವಟಿಕೆಗಳಿಂದ ಕೂಡಿರ್ತಕ್ಕಂಥ ಗ್ರಾಮಗಳು, ಕೃಷಿ ಚಟುವಟಿಕೆಗಳಿಂದ ಕೂಡಿರ್ತಕ್ಕಂಥ ಗ್ರಾಮಗಳು. ಮತ್ತೆ ದಿನನಿತ್ಯ ಕಾಯಕವನ್ನ ನಂಬಿಕೊಂಡಿರ್ತಕ್ಕಂಥ ರೈತರು ಕೃಷಿಯನ್ನ ಮಾಡುವಂತವ್ರು ಅಲ್ಲಿರ್ತಕ್ಕಂಥದ್ದು. ಈ ಎಲ್ಲಾ ಅಕ್ವಿಸಿಷನ್ ಗ್ರಾಮಗಳಲ್ಲೂ ಕೂಡ. ಆದ್ರಿಂದ ಇವತ್ತು ನನ್ನ ಸರ್ಕಾರ ನಮ್ಮದೇ ಇದ್ರೂ ಕೂಡ ನಾನು ಅವತ್ತು ಅವಾಗ ಹೇಳಿದ್ದೀನಿ, ನಾವು ನಿಮ್ ಜೊತೆನಲ್ಲಿ ಇದ್ದೀವಿ ಅಂತ ಹೇಳಿ. ನಮ್ಮದೇ ಸರ್ಕಾರ ಆದ್ರೂ ಪರವಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜನಗೆ ಇವತ್ತು ನಮ್ಮ ಜನಗಳಿಗೆ ಇವತ್ತು ತೊಂದರೆ ಆಗ್ತಾ ಇದೆ ಅಂತ ಹೇಳಿ, ಪಾಪ ಹೆಣ್ಮಕ್ಳು ಬೆಳಗ್ಗೆಯಿಂದ ಕೂತಿದ್ದಾರೆ ಅಂತ ಹೇಳಿದ್ರೆ ಅವ್ರು ನಮ್ಮ ಹೆಣ್ಮಕ್ಳು, ಅವ್ರು ನಮ್ಮ ಹೆಣ್ಮಕ್ಳು ಇವತ್ತು ಬೆಳಗ್ಗೆಯಿಂದ ಕೂತಿದ್ದಾರೆ, ನಮಗೂ ಸ್ವಲ್ಪ ನೋವಾಗ್ತಾ ಇದೆ. ಇವತ್ತು ಎಲ್ಲಾ ರೈತರು ಕೂಡ ಇವತ್ತು ಇಲ್ಲಿರ್ತಕ್ಕಂಥವ್ರು ಸುಮಾರು ಎರಡ್ ಸಾವಿರದ ನಾನೂರ ನಲವತ್ತು ಎಕರೆ ಅಂದ್ರೆ ಇದು ವಿಶೇಷವಾಗಿ ನಾನೂರು ಇನ್ನೂರು ಎರಡ್ ಸಾವಿರದ ನಾನೂರ ನಲವತ್ತು ಎಕರೆ ಅಂದ್ರೆ ಎಲ್ಲ ಅರ್ಧ ಎಕರೆ, ಹತ್ತು ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆ, ಒಂದ್ ಎಕರೆ ಈ ತರ ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ನೀವು ಕಿತ್ಕೊಂಡ್ಬಿಟ್ರೆ, ನೀವು ಕೆ ಡಿ ಬಿಂದ ಅಕ್ವಿಸಿಷನ್ ಮಾಡ್ಕೊಂಡ್ಬಿಟ್ರೆ ಅವ್ರು ಎಲ್ಲಿ ಬದುಕ್ಬೇಕು?
ಏನಕ್ಕೋ ಏನಕ್ಕೋ ಏನಕ್ಕೋ.
ಇವತ್ತು ನಾವು ನೋಡಿದೀವಿ ಕೆ ಡಿ ಬಿಗಳು ಇವತ್ತು ಅಕ್ವಿಸಿಷನ್ ಮಾಡಿರ್ತಕ್ಕಂಥ ಪ್ರದೇಶಗಳು. ಇವಾಗ ನಾನು ಹೇಳಿದೆ ಅತ್ತಿಬೆಲೆ ಇರ್ಬೋದು, ವೀರಸಂದ್ರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ನಮ್ಮ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಎಲ್ಲಾ ಕಡೆನೂ ಕೂಡ ಅಕ್ವಿಸಿಷನ್ ಆಗಿದ್ದಾವೆ. ಕೈಗಾರಿಕಾ ಪ್ರದೇಶಗಳು ಕೂಡ ಬಂದಿದ್ದಾವೆ. ಅದರಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ನಮ್ಮಲ್ಲಿ ಆ ಕೆಲಸಗಳು ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಯಾರಿಗೂ ಕೆಲಸಗಳು ಕೊಟ್ಟಿಲ್ಲ, ಅಲ್ಲಿ ಯಾರು ಕೂಡ ನಮ್ಮ ಲೋಕಲ್ ಅವ್ರು ಎಲ್ಲೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ನಮ್ಗೆ ಏನಾಗ್ಬೇಕು? ಇವಾಗ ಅಕ್ವಿಸಿಷನ್ ನಮ್ಗೆ ಏನು ಆಗ್ಬೇಕಾಗಿಲ್ಲ, ಸಾಕು, ಅಭಿವೃದ್ಧಿ ಆಗಿದೆ. ನಮ್ಮ ಭಾಗದಲ್ಲಿ ಎಷ್ಟು ಅಭಿವೃದ್ಧಿ ಆಗ್ಬೇಕು ಅವೆಲ್ಲಾನು ಕೂಡ ಇವಾಗ ಅಭಿವೃದ್ಧಿ ಆಗಿದೆ. ಆ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಮಾಡಿ ನೀವು ಅಭಿವೃದ್ಧಿ ಪಡಿಸುವಂತದ್ದು ನಮಗ್ ಬೇಕಾಗಿಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ನಮಗ್ ಬೇಕಾಗಿಲ್ಲ, ನಮ್ಮ ರೈತರಿಗೆ ಬೇಕಾಗಿಲ್ಲ. ನಮ್ಮ ರೈತರು ಯಾರು ಕೂಡ ಎಲ್ಲಾ ಗ್ರಾಮಗಳಲ್ಲಿ ಇರ್ತಕ್ಕಂಥ ರೈತರು ಕೂಡ ನಾವು ನಿಮ್ಗಳಿಗೆ ಜಮೀನು ಕೊಡ್ತೀವಿ ಅಂತ ಯಾರಾದ್ರೂ ಕೊಡ್ತೀವಿ ಅಂತ ಹೇಳಿದ್ರೆ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಯಾರು ಕೂಡ ಯಾರು ಕೂಡ ಇವತ್ತು ರೈತರು ಒಟ್ಟಾರೆಯಾಗಿ ಎಲ್ಲಾ ಗ್ರಾಮಗಳಿಂದ ಬಂದಿರತಕ್ಕಂತ ಎಲ್ಲಾ ರೈತರು ಕೂಡ ಇವತ್ತು ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ನಾವು ಜಮೀನನ್ನ ಕೊಡೋದಿಲ್ಲ ಅಂತ ಹೇಳಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ನೇರವಾಗಿ ನಿಮ್ಮ, ನಾನು ಕೂಡ ಮಂತ್ರಿಗಳ ಹತ್ರ ಮಾತಾಡ್ತೀನಿ, ನಮ್ಮ ಎಲ್ಲಾ ಮುಖಂಡರನ್ನ ಒಂದಷ್ಟು ಜನ ಕರ್ಕೊಂಡು ಹೋಗಿ ಫಸ್ಟ್ ಮೊದಲನೇದಾಗಿ ಅವತ್ತು ಮಾತಾಡ್ ಮಾತು ಕೊಟ್ಟಿರೋ ಪ್ರಕಾರ ಸರ್ವೆ ಆಗ್ಬೇಕಾಗಿತ್ತು, ಸರ್ವೆ ಆಗಿಲ್ಲ. ಮತ್ತೆ ಮಾತು ಕೊಟ್ಟಿರೋ ಪ್ರಕಾರ ಇನ್ ಮುಂದೆ ಅಕ್ವಿಸಿಷನ್ ಮಾಡಲ್ಲ ಅಂತ ಹೇಳಿದ್ರು, ಅದು ಕೂಡ ಇವತ್ತಾಗಿದೆ. ಇದನ್ನೆಲ್ಲಾನು ಕೂಡ ನಾವು ಯಾವುದೇ ಕಾರಣಕ್ಕೂ ಸಹಿಸಿಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಮಂತ್ರಿಗಳಿಗೆ ನೀವು ಗಮನಕ್ಕೆ ತಗೊಂಬಂದು ಮಂತ್ರಿಗಳಿಗೆ ನೀವೇನ್ ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ಶಾಸಕರು ಕೂಡ ಬಂದಿದ್ರು, ಹೇಳ್ರಿ, ಶಾಸಕರು ಕೂಡ ಬಂದಿದ್ರು, ಶಾಸಕರು ಕೂಡ ಹೇಳಿದ್ರು, ವಿಧಾನ ಪರಿಷತ್ ಸದಸ್ಯರು ಬಂದಿದ್ರು, ಎಲ್ಲ ಮುಖಂಡರು ಕೂಡ ಇದ್ರ ಬಗ್ಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ನೀವು ಒಂದು ಸಭೆ ಮಾಡಬೇಕು, ಸಭೆ ಮಾಡಿ ಎಲ್ಲ ಸರ್ವೆ ಆಗ್ಬೇಕು. ಸರ್ವೆ ಆಗಿ ನಿಮ್ಮ ಬಂಜರು ಭೂಮಿ ಎಲ್ಲೂ ಕೂಡ ನಿಮ್ಗೆ ಅಭಿವೃದ್ಧಿ ಆಗಿಲ್ಲ, ಇದು ಅಭಿವೃದ್ಧಿ ಪಡಿಸ್ಬೋದು ಅಂತ ನಿಮ್ ಮನವರಿಕೆ ಆದ್ರೆ, ರೈತರು ಯಾರು ಕೃಷಿ ಮಾಡದೇ ಇರ್ತಕ್ಕಂಥ ಪ್ರದೇಶ ಯಾವ್ದಾದ್ರು ಇದ್ರೆ ನೀವು ತಗೊಳ್ಳಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಕೃಷಿ ಮಾಡಿದಂತ ಯಾವುದೇ ಭೂಮಿಯನ್ನು ಕೂಡ ಒಂದು ಇಂಚು ಕೂಡ ನಮ್ಮ ರೈತರು ಕೊಡ್ಲಿಕ್ಕೆ ಒಪ್ಪಿಗೆ ಇಲ್ಲ. ಕಾನೂನು ಏನ್ ಹೇಳುತ್ತೆ? ಕಾನೂನು ಏನ್ ಹೇಳುತ್ತೆ? ರೈತರ ಸಂಪೂರ್ಣವಾದಂತ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ರೈತರ ಒಪಿನಿಯನ್ ತಗೊಂಡು ಏನು ರೈತರು ಇವತ್ತು ಅವರು ನಮ್ಮ ನಮ್ಗೆ ನಾವು ಕೊಡ್ತೀವಿ ಅಂತೇಳಿ ಮುಂದೆ ಬಂದಂತ ಸಂದರ್ಭದಲ್ಲಿ ನೀವು ಅದನ್ನ ಅಕ್ವಿಸಿಷನ್ ಮಾಡ್ಕೊಂಡು ಅವರ ಆ ಪ್ರದೇಶವನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಕಾನೂನು ಹೇಳ್ತದೆ ಅಲ್ವಾ? ಅದೇ ರೀತಿಯಾಗಿ ಅದು ಅದು ಬಿಡಿ, ನಿಮ್ಗೆ ಏನಾದ್ರು ಅಕ್ವಿಸಿಷನ್ ಮಾಡಿ ಮಾಡ್ಬೇಕು ಅಂತ ಹೇಳಿದ್ರೆ ಇವತ್ತು ಏನ್ ರೇಟ್ ಇದೆ, ಇವತ್ತು ಇವತ್ತು ಪ್ರೆಸೆಂಟ್ ರೇಟ್ ಏನಿದೆ, ನಿಮ್ಮ ಸರ್ಕಾರದ ರೇಟ್ ಅಲ್ಲ, ರೇಟ್ ಇದು ನಮ್ಮ ಮಾರ್ಕೆಟ್ ರೇಟ್ ಏನಿದೆ, ಆ ಮಾರ್ಕೆಟ್ ರೇಟ್ ರೈತರು ಏನ್ ಹೇಳ್ತಾರೋ ಆ ರೇಟ್ ನ ಕೊಟ್ಬಿಟ್ಟು ಬೇಕಾದ್ರೆ ನೀವು ಇಟ್ಕೊಳ್ಳಿ, ನಮ್ದೇನು ತಕರಾರಿಲ್ಲ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತ ರೈತರು ಒಪ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ರೈತರು ಒಪ್ತಾ ಇಲ್ಲ. ಆದ್ರಿಂದ ನೀವು ಏನು ಸ್ಪೆಷಲ್ ಡಿ ಸಿ ಆಗಿದ್ದೀರಿ, ಅಲ್ಲಿ ಒಂದೇ ಒಂದು ಇಂಚು ಭೂಮಿಯನ್ನು ಕೂಡ ತಾವು ತಗೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ವ್ಯರ್ಥವಾಗಿ ಹೋರಾಟ ಮಾಡುವಂತ ವ್ಯವಸ್ಥೆ ಬೇಡ. ಆದ್ರೆ ತಾವುಗಳು ತಮ್ಮ ಮಂತ್ರಿಗಳ ಹತ್ರ ಹೇಳಿ, ಎಂ ಬಿ ಪಾಟೀಲ್ರಿಗೆ ಹೇಳಿ, ನಾವು ಹೇಳ್ತೀವಿ ಒಂದು ಸಭೆ ಆಗ್ಬೇಕು, ರೈತ ಮುಖಂಡರ ಸಭೆ ಬರ್ಬ ರೈತರು ಬರ್ಬೇಕು, ನಮ್ಮ ಎನ್ ಎಲ್ ಸಿ ಅವರು ನಾವೆಲ್ಲರೂ ಕೂಡ ಬರ್ತೇವೆ. ಬಂದಂತ ಸಂದರ್ಭದಲ್ಲಿ ಅದನ್ನ ಹಿಂಪಡೆಯುವುದಕ್ಕೆ ಏನ್ ಬೇಕೋ ಅದನ್ನ ನೀವು ಕ್ರಮ ತಗೋಬೇಕು. ಎಲ್ಲಾ ಇವತ್ತು ಐದಾರು ಗ್ರಾಮಗಳೇನಿದ್ದಾವೆ ಒಟ್ಟಾರೆ ನಾನು ಅದು ಒತ್ತು ಒತ್ತು ಹೇಳ್ತಾ ಇದ್ದೀನಿ, ಗ್ರಾಮಗಳ ಹೆಸರು ಕೂಡ ಹೇಳ್ತೀನಿ. ಇವತ್ತು ಸರ್ಜಾಪುರ ಹೋಬಳಿ ಸೊಳ್ಳೆಪುರ ಗ್ರಾಮ, ಅಲ್ಲಿ ಯಾವುದೇ ಒಂದು ಗುಂಟೆ ಭೂಮಿಯನ್ನು ಕೂಡ ತಾವು ತಗೊಳಂಗಿಲ್ಲ. ಅದೇ ರೀತಿಯಾಗಿ ಅಂದನಹಳ್ಳಿ ಗ್ರಾಮ, ಅಲ್ಲೂ ಕೂಡ ಯಾವುದೇ ಒಂದು ಗುಂಟೆ ಭೂಮಿಯನ್ನ ರೈತರು ತಗೊಳಂಗಿಲ್ಲ. ಮುತ್ತಾನಲ್ಲೂರು, ಅಮಾನಿಕೆರೆ, ಅಲ್ಲೂ ಕೂಡ ನೀವು ತಗೊಳಂಗಿಲ್ಲ. ಪಿ ಹೊಸಳ್ಳಿ, ಎಸ್ ಮೇಡಹಳ್ಳಿ, ಮುತ್ತಾನಲ್ಲೂರು, ಗೋಪಸಂದ್ರ, ಚಿಕ್ಕತಿಪ್ಪಸಂದ್ರ, ಆರುಹಳ್ಳಿ, ಹೊನ್ಸಂದ್ರ, ಸಮನಹಳ್ಳಿ, ಅಡಿಗಾರ್ ಕಲ್ಲಹಳ್ಳಿ, ಇವೆಲ್ಲಾನು ಕೂಡ ಏನು ಕೃಷಿ ಭೂಮಿಯನ್ನ ಅವಲಂಬಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ.
ಎಸ್ ಬಿಗಳ್ಳಿ ಇದೆ, ಬಿಕ್ನಳ್ಳಿ ಇದ್ರಲ್ಲಿ ಹಾಕಿಲ್ವಲ್ಲ? ಇಲ್ಲ ಸರ್, ಇದ್ರಲ್ಲಿ ಹಾಕಿಲ್ಲ. ಹೌದು, ಆ ಬಿಕ್ನಳ್ಳಿ ಯಾವುದೇ ಗ್ರಾಮಗಳಿದ್ರು ಕೂಡ ಆ ಭಾಗದಲ್ಲಿ ಇಲ್ಲ ಇದರಲ್ಲಿ. ಅದನ್ನ ನಾನು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ. ಬಿಕ್ನಳ್ಳಿನೂ ಕೂಡ ಎಲ್ಲಾ ಸೇರಿ ಯಾವುದೇ ಗ್ರಾಮಗಳಲ್ಲೂ ಕೂಡ ನಮ್ಮ ಕೃಷಿ ಚಟುವಟಿಕೆಗಳಿಂದ ಕೂಡಿರ್ತಕ್ಕಂಥ ಭೂಮಿಯನ್ನ, ಒಂದು ಗುಂಟೆ ಭೂಮಿಯನ್ನು ಕೂಡ ಇವತ್ತು ನೀವು ಅಕ್ವಿಸಿಷನ್ ಮಾಡ್ಕೋಬಾರ್ದು. ಮಾಡ್ಕೊಳ್ದಿರ ರೈತರಿಗೆ ವಾಪಸ್ ಕೊಡಬೇಕು, ಅದಕ್ಕೆ ಕ್ರಮವನ್ನು ತಗೋಬೇಕು ಅಂತೇಳಿ ನಾನು ನಾವು ನಮ್ಮ ಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮಂತ್ರಿಗಳು ಮತ್ತೆ ನಮ್ಮ ಸಿ- ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ನೀವು ಒಂದು ಸಭೆ ಮಾಡಬೇಕು. ನಮ್ಮ ರೈತರನ್ನ ನಾವು ಕರ್ಕೊಂಡ್ ಬರ್ತೀವಿ, ನಮ್ಮ ಬ- ನಮ್ಮ ಭಾಗದಲ್ಲಿ ಯಾವುದೇ ಅಕ್ವಿಸಿಷನ್ ಬೇಡ ಅಂತೇಳಿ ಈಗಾಗಲೇ ನಾನು ಎರಡು ಬಾರಿ ಮಾನ್ಯ ಗ- ಕೈಗಾರಿಕಾ ಸಚಿವರನ್ನ ಭೇಟಿ ಮಾಡಿದ್ದೀವಿ. ಅವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀನಿ. ನನ್ನ ಲೆಟರ್ ಅಲ್ಲಿ ಕೂಡ ಮನವಿಯನ್ನು ಕೊಟ್ಟಿದ್ದೀನಿ. ಎಲ್ಲ ಮುಖಂಡರು ಬಂದಿದ್ರು, ನಮ್ಮ ಎಂ ಎಲ್ ಸಿ ಅವರು, ನಾವೆಲ್ಲರೂ ಕೂಡ ಅದನ್ನ ಅಕ್ವಿಸಿಷನ್ ಮಾಡೋದು ಬೇಡ ಅಂತೇಳಿ ಮನವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಸಮಯ ನಿಗದಿಪಡಿಸಿ ಮಾನ್ಯ ಮಂತ್ರಿಗಳು ಬರಬೇಕು, ಮತ್ತೆ ನಾವು ಇರ್ತೀವಿ, ನಮ್ಮ ಮ- ನಮ್ಮ ರೈತ ಮುಖಂಡರುಗಳು ಬರ್ತಾರೆ. ಆ ಸಭೆ ಮಾಡಿ ಅದರಲ್ಲಿ ಹಿಂಪಡೆಯೋದಕ್ಕೆ ಏನ್ ಕ್ರಮ ತಗೋಬೇಕು ಅದನ್ನ ತಗೋಬೇಕು ಅಂತೇಳಿ ನಾನು ಸ್ಪೆಷಲ್ ಡಿ ಸಿ ಅವರ ಮುಖಾಂತರ ಮಾನ್ಯ ಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಧನ್ಯವಾದಗಳು.